ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕಥೆ ಕಥೆ ಕೇಳುವುದರಿಂದ ಪ್ರಯೋಜನವಿದೆಯೇ? ಸ್ವಾಮೀಜಿಯವರ ಮಾತುಗಳನ್ನು ಕೇಳುವುದು ಒಂದು ಚೇತೋಹಾರಿ ಅನುಭವ. ತಮ್ಮ ಮಾತುಗಳ ಮಧ್ಯೆ ಅನೇಕ ಕಥೆಗಳನ್ನು, ಕುತೂಹಲಕಾರಿ ಘಟನೆಗಳನ್ನೂ ಹೇಳುತ್ತಿದ್ದರು. ಕಥೆಯ ನೀತಿಬೋಧಕ ಮಾತು ಕಣ್ಣು ಕುಕ್ಕುತ್ತಿರಲಿಲ್ಲ, ಬೆಳದಿಂಗಳಿನಂತೆ ಮನಸೆಳೆಯುತ್ತಿತ್ತು. ಪ್ರೇರೇಪಣಾ ಸಂದೇಶ ಬಡಿದೆಬ್ಬಿಸುತ್ತಿರಲಿಲ್ಲ. ಒಳ್ಳೆಯ ಗೆಳೆಯ ಕೈ ಹಿಡಿದು ಕರೆದುಕೊಂಡು ಹೋದಂತಿರುತ್ತಿತ್ತು. ಒಮ್ಮೆ ನಮ್ಮ ಸ್ನೇಹಿತರೊಬ್ಬರು ಅವರನ್ನು ನೀತಿಬೋಧಕ ಕಥೆಗಳನ್ನು ಕೇಳಿದಾಕ್ಷಣ ನಾವು ನೀತಿವಂತರಾಗಿ ಬಿಡುತ್ತೇವೆಯೇ? ಪ್ರೇರೇಪಣಾ ಘಟನೆಗಳನ್ನು ಓದಿದ ತಕ್ಷಣ ನಾವು ಪ್ರೇರೇಪಿತರಾಗುತ್ತೇವೆಯೇ ಎಂದು ಪ್ರಶ್ನಿಸಿದರು. ಸ್ವಾಮೀಜಿಯವರು, ನಾವು ರಾತ್ರಿ ಟಿವಿಯಲ್ಲಿ ಯಾವುದೋ ಟೂತ್ಪೇಸ್ಟಿನ ಜಾಹೀರಾತನ್ನು ನೋಡುತ್ತೇವೆ. ಆ ರಾತ್ರಿಯಲ್ಲಿ ಎದ್ದು ಅಂಗಡಿಗೆ ಹೋಗಿ ಆ ಟೂತ್ಪೇಸ್ಟನ್ನು ಕೊಂಡು ತರುವುದಿಲ್ಲ. ಆದರೆ ಮುಂದೆ ಯಾವಾಗಲೂ ಅಂಗಡಿಗೆ ಹೋದಾಗ ಜಾಹೀರಾತು ನಮಗೆ ನೆನಪಾಗಿ ಆ ಟೂತ್ಪೇಸ್ಟನ್ನು ಕೇಳಿ ಕೊಳ್ಳುತ್ತೇವೆ. ಹಾಗೆಯೇ ನೀತಿಬೋಧಕ ಕಥೆಗಳು. ಅಂತಹ ಸಂದರ್ಭ ಬದುಕಿನಲ್ಲಿ ಎದುರಾದಾಗ ನೀತಿ ಮಾತಿನಂತೆ ನಡೆಯಲು ಸಾಧ್ಯವೇ ಎಂದು ಪರಿಶೀಲಿಸುತ್ತೇವೆ. ಅಷ್ಟರ ಮಟ್ಟಿಗೆ ನೀತಿಬೋಧಕ ಕಥೆಗಳು ನಮಗೆ ಸಹಾಯ ಮಾಡುತ್ತವೆ ಎಂದು ಉತ್ತರಿಸಿದರು. ಮತ್ತೊಂದು ಕಥೆಯನ್ನು ಹೇಳಿದರು. ಒಬ್ಬ ಕಳ್ಳ ಎಂದಿನಂತೆ ಕಳ್ಳತನ ಮಾಡಲು ಹೋಗುತ್ತಿದ್ದಾಗ ಒಂದು ದೇವಸ್ಥಾನದ ಮುಂದೆ ನಡೆದು ಹೋಗಬೇಕಾಗಿ ಬಂತು. ದೇವಿ ಭಾಗವತದ ಪ್ರವಚನ ನಡೆಯುತ್ತಿತ್ತು. ಅದನ್ನು ಕೇಳಲು ಇಚ್ಛಿಸದ ಕಳ್ಳ ತನ್ನ ಎರಡೂ ಕಿವಿಗಳನ್ನು ಮುಚ್ಚಿಕೊಂಡ. ಆದರೆ ಆಕಸ್ಮಿಕವಾಗಿ ಎಡವಿ ಬಿದ್ದ. ಏಳುವಾಗ ಕಿವಿಯನ್ನು ಮುಚ್ಚಿದ್ದ ಕೈಗಳು ತೆರೆದುಕೊಂಡವು. ಪ್ರವಚನಕಾರರು ಹೇಳುತ್ತಿದ್ದ ದೇವಿ ನಡೆಯುವಾಗ ಆಕೆಯ ನೆರಳು ನೆಲದ ಮೇಲೆ ಬೀಳುವುದಿಲ್ಲ ಎಂಬ ಮಾತುಗಳು ಅವನ ಕಿವಿಗೆ ಬಿದ್ದವು. ಆತ ಮುಂದೆ ಹೋದ. ಅಂದು ರಾತ್ರಿ ರಾಜನ ತಿಚೋರಿಗೆ ಕನ್ನ ಹಾಕಿ ಭರ್ಜರಿ ಕಳ್ಳತನ ಮಾಡಿದ. ರಾಜನಿಗೆ ತನ್ನ ತಿಚೋರಿಯೇ ಕಳ್ಳತನವಾದದ್ದು ಬಹಳ ಸಿಟ್ಟನ್ನು ಉಂಟು ಮಾಡಿತು. ಕಳ್ಳನನ್ನು ಹಿಡಿಯಲು ಎಲ್ಲೆಡೆ ಗೂಢಚಾರರನ್ನು ಬಿಟ್ಟ. ಗೂಢಚಾರರಿಗೆ ಕಳ್ಳರು ಸ್ತ್ರೀ ದೇವತೆಗಳಿಗೆ ಹೆದರುತ್ತಾರೆ ಎಂದು ಯಾರೋ ಹೇಳಿದ್ದರು. ಅವರು ಒಬ್ಬ ಯುವತಿಗೆ ದೇವಿಯ ವೇಷ ತೊಡಿಸಿ ಕಳ್ಳರ ಪಾಳೆಯದಲ್ಲಿ ಸುತ್ತಾಡಿ ವಿಷಯ ಸಂಗ್ರಹಿಸಲು ಕಳುಹಿಸಿದರು. ಆ ವೇಷಧಾರಿ ಸ್ತ್ರೀ ಬಂದಾಗ ಸಾಕ್ಷಾತ್ ದೇವಿಯೇ ಬಂದಂತೆ ಭಾಸವಾಗುತ್ತಿತ್ತು. ಕಳ್ಳರಿಗೆಲ್ಲ ಅಂಜಿಕೆಯಾಗುತ್ತಿತ್ತು. ಆದರೆ ನಿಜವಾದ ಕಳ್ಳನಿಗೆ ದೇವಿ ನಡೆಯುವಾಗ ಆಕೆಯ ನೆರಳು ನೆಲದ ಮೇಲೆ ಬೀಳುವುದಿಲ್ಲ ಎಂಬ ಪ್ರವಚನದ ಮಾತು ನೆನಪಿಗೆ ಬಂತು. ಆತ ಒಂದು ಬೆಳಕಿನ ದೀವಟಿಗೆ ತರಿಸಿದ.
ದೇವಿ ಪಾತ್ರಧಾರಿಗೆ ನಮಸ್ಕರಿಸಿದ. ದೀವಟಿಕೆಯ ಬೆಳಕಿನಲ್ಲಿ ದೇವಿಯ ನೆರಳು ನೆಲದ ಮೇಲೆ ಬೀಳುವುದನ್ನು ಗಮನಿಸಿದ. ಆಕೆ ನಿಜವಾದ ದೇವಿ ಅಲ್ಲ ಎಂದು ಆತನಿಗೆ ಭಾಸವಾಯಿತು. ದೇವಿಯ ಭೇಟಿ ವಿಫಲವಾಯಿತು. ಆತ ನಿರಾತಂಕನಾಗಿದ್ದ. ಗೂಢಚಾರರ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಉಳಿದುಕೊಂಡ. ಇದಾದ ನಂತರ ಕಳ್ಳ ತೀವ್ರ ಚಿಂತೆಗೆ ಒಳಗಾದ. ದೇವಿ ಪ್ರವಚನದ ಒಂದೇ ಒಂದು ವಾಕ್ಯ ಕೇಳಿ ತಾನು ಕಷ್ಟದಿಂದ ಪಾರಾದೆ, ಸಂಪೂರ್ಣವಾಗಿ ಕೇಳಿದರೆ ಏನಾಗಬಹುದು ಎಂದು ಯೋಚಿಸಿದ. ಅಂದಿನಿಂದಲೇ ಪ್ರತಿನಿತ್ಯ ಪ್ರವಚನ ಕೇಳಲು ಹೋಗತೊಡಗಿದ. ನಿಧಾನವಾಗಿ ತನ್ನ ಬದುಕಿನ ಶೈಲಿಯನ್ನೂ ಬದಲಿಸಿಕೊಂಡ. ಸಭ್ಯ ಜೀವನ ರೂಪಿಸಿಕೊಂಡ. ನಮ್ಮ ಸ್ನೇಹಿತರು ಕಥೆಗಳನ್ನು ಕೇಳುವುದು ಉಪಯೋಗಕಾರಿ ಎಂದು ಒಪ್ಪಿಕೊಂಡು ಬಿಟ್ಟರು. ನಾವೂ ಒಪ್ಪಿಕೊಳ್ಳೋಣವೇ? ಕಥೆಯನ್ನ ಎಲ್ಲರೂ ಕೇಳಿದ್ರಲ್ವಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.